ಪರಮ ರಾಮಾರೂಢ ಸ್ವಾಮಿ, ರಾಮಾರೂಢ ಮಠ, ಸಿಮಿಗೇರಿ ನಂಬರ್ 2. ಈ ಸ್ವಾಮಿಗಳ ಮೇಲೆ ಒಂದು ಆರೋಪ ಇದೆ. ಅದನ್ನು ಮಾಡಿದಂಥವರು ಪ್ರಕಾಶ್ ಮೂಡಲ್ ಅಂತ ಹೇಳಿ. ಅವರು JDS ಇಂದ ರಾಮದುರ್ಗಕ್ಕೆ ಒಬ್ಬ ರಾಜಕೀಯ ಪ್ರತಿನಿಧಿಯಾಗಿ ಅಲ್ಲಿ ಇದು ಮಾಡಿದ್ರು. ಅಂದ್ರೆ MLA ಸೀಟಿಗೋಸ್ಕರ ಇದು ಮಾಡ್ಕೊಂಡಿದ್ರು. ಅವರಲ್ಲಿ ಸೋತಿದ್ದಾರೆ. ಅದ್ರ ಮೇಲೆ ಅವ್ರ ಪ್ರವೃತ್ತಿ ಯಾವ ರೀತಿ ಅಂತ ನಾವು ಈಗ ಸಂಬಂಧಪಟ್ಟಂತ ಇಲಾಖೆಗೆ ಹೋಗಿ ನಾವು ಅದ್ರ ಬಗ್ಗೆ ವಿವರಣೆ ಪಡ್ಕೊಂಡಿದೀವಿ. ಆ ವಿವರಣೆ ಪಡ್ಕೊಂಡಾಗ ಗೊತ್ತಾಗಿರೋದು ವಿಷಯ ಅಂತಂದ್ರೆ, ಅವರು ಇದೇ ರೀತಿಯಾದ ಪ್ರಕರಣಗಳ 10-12 ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾರೆ. ಮೊದಲ ಭಾಗಿಯಾಗಿದ್ದು ಅದು ಇವ್ರನ್ನ ಈ ಮಠಕ್ಕೆ ಬರಬೇಕಾದ್ರೆ ಒಬ್ಬ ಭಕ್ತನ ರೀತಿಯಲ್ಲಿ ಬಂದು ಅವ್ರನ್ನ ನಮಸ್ಕಾರ ಮಾಡೋದು, ಆಮೇಲೆ ಅವ್ರ ಜೊತೆ ಒಡನಾಟ ಮಾಡೋದು. ಸ್ವಾಮಿಗಳು ಏನ್ ತಿಳ್ಕೊಂಡ್ರು, ಈ ಭಕ್ತ ನಮ್ಮ ಮಠಕ್ಕೆ ಏನಾದ್ರು ಒಳ್ಳೇದ್ ಮಾಡ್ಬೋದು, ಜನರಿಗೆ ಒಳ್ಳೇದ್ ಮಾಡ್ಬೋದು, ಸಂಸ್ಥೆಗೆ ಒಳ್ಳೇದ್ ಮಾಡ್ಬೋದು. ಯಾಕಂದ್ರೆ ಮಠ ನಡೆಸ್ತಾ ಇರೋದು ಜನಹಿತಕ್ಕೋಸ್ಕರ, ಯಾವುದೇ ಒಂದು ಇದಕ್ಕೋಸ್ಕರ ಅಲ್ಲ, ವೈಯಕ್ತಿಕ ಒಂದು ಆಸಕ್ತಿಯಿಂದ ಅವು ಮಠ ನಡೆಸ್ತಾ ಇಲ್ಲ. ಅದಕ್ಕೋಸ್ಕರ ಸಮಾಜ ಉದ್ಧಾರ ಆಗ್ಲಿ, ಇಲ್ಲಿಂದ ಇಲ್ಲಿ ನೆಲೆಸಿರುವಂತ ಜನ ಉದ್ಧಾರ ಆಗ್ಲಿ, ಎಲ್ರು ಚೆನ್ನಾಗಿರ್ಲಿ ಅನ್ನೋದೊಂದು ಮನೋಭಾವನೆ ಎಲ್ಲಾ ಮಠಾಧೀಶರಲ್ಲೂ ಇರುತ್ತೆ. ಅವ್ರಿಗೆ ವೈಯಕ್ತಿಕ ಆಸಕ್ತಿಗಳನ್ನ ಎಲ್ಲ ಬಿಟ್ಟು ಅವ್ರು ಇಲ್ಲಿ ಈ ಸ್ಥಾನಕ್ಕೆ ಬಂದು ಕುತ್ಕೊಂಡಿರ್ತಾರ. ಹಂಗಿರ್ಬೇಕಾದ್ರೆ ಅವ್ರು ಇಷ್ಟು ಇದು ಮಾಡ್ಬೇಕು ಅಂದ್ರೆ ಅವ್ರಲ್ಲಿ ಬಂದು ಅವನೊಂದು ಪ್ರವೃತ್ತಿ ಹೆಂಗಪ್ಪ ಅಂದ್ರ, ಪ್ರಕಾಶ್ ಅವ್ರದ್ದು ಒಂದು ಪ್ರವೃತ್ತಿ ಹೆಂಗಪ್ಪ ಅಂತಂದ್ರ, ಇದನ್ನೇ ಒಂದು ಕಾಯಕವಾಗಿ ಮಾಡ್ಕೊಂಡಂತ ಮನುಷ್ಯ ಅವನು. ಅವ್ರನ್ನ ಯಾವನ್ನ ಮನುಷ್ಯನ ಹೆಂಗ್ ಮೆಂಟಲಿ ಅವ್ನು ಹಿಡ್ಕೋಬಹುದು, ಅಕಸ್ಮಾತ್ ಅವ್ನು ಯಾವ ರೀತಿಯ ಬ್ಲ್ಯಾಕ್ ಮೇಲ್ ಮಾಡಕ್ ಸಾಧ್ಯ ಐತಿ ಅನ್ನೋ ಒಂದು ಉದ್ದೇಶದಿಂದ ಅದನ್ನೆಲ್ಲ ಮೊದಲು ಸ್ಟಡಿ ಮಾಡ್ಕೊಂಡು ಬಂದು ಅವ್ರು ಆ ರೀತಿ ಮಾಡ್ತಿರ್ತಾರ. ಆ ಮಾಡೋದ್ರಿಂದಾಗಿ ಇವ್ರು ಏನು ವಿಚಾರ ಮಾಡಿದ್ರ ಆ ಟೈಮಲ್ಲಿ, ನನ್ನ ಮಠಕ್ಕೆ ಕೆಟ್ಟ ಹೆಸರು ಬರುತ್ತೆ, ನನ್ನ ಮಠಕ್ಕೆ ಕೆಟ್ಟ ಹೆಸರು ಬರುತ್ತೆ ಮತ್ತು ನನ್ನ ಕೆಟ್ಟ ಹೆಸರು ಬರುತ್ತೆ. ನನ್ನ ಕೆಟ್ಟ ಹೆಸರು ಬಂದ್ರೆ ಊರಿಗೆ ಕೆಟ್ಟ ಹೆಸರು ಬರುತ್ತೆ, ಸಂಸ್ಥೆ ಕೆಟ್ಟ ಹೆಸರು ಬರುತ್ತೆ. ಎಲ್ಲಾ ರೀತಿಯಿಂದ ಈ ರೀತಿ ವಿಚಾರ ಮಾಡಿಕೊಂಡು ಮೊದ್ಲೇನೋ ಸಣ್ಣ ಬೇಡಿಕೆ ಇಟ್ಟಾಗ ಅದನ್ನ ನಾನು ಪೂರೈಸಿದ್ದಾರೆ. ಏನೋ ಒಂದು ಸಣ್ಣ ಬೇಡಿಕೆ ಇರ್ಬೋದು, ಆಯ್ತು ಅಂತ ಹೇಳಿ. ಆಮೇಲೆ ಇದೇ ರೀತಿಯಾಗಿ ಕೆಲವೊಂದು ಆ ಬೇಡಿಕೆಗಳು ಮತ್ತು ಪುನರಾವರ್ತನೆ ಆದಾಗ ಅವ್ರಿಗೆ ಅದು ಯಾಕೋ ಸರಿ ಕಾಣಲಿಲ್ಲ. ಒಬ್ಬ ಮನುಷ್ಯ ತಪ್ಪು ಮಾಡಿದ್ದಾಗಿತ್ತು ಅಂತ ಹೇಳಿದ್ರೆ ಆ ಪೊಲೀಸ್ ಸ್ಟೇಷನ್ಗೆ ಅದು ಹೋಗಂಗಿಲ್ಲ ಆಗಿದ್ದ, ಅವ್ರ ಅಗೇನ್ಸ್ಟ್ ಕಂಪ್ಲೇಂಟ್ ಕೊಡಂಗಿಲ್ಲ ಆಗಿದ್ದ. ಅವ್ರದ್ದು ಯಾವಾಗ ಮಿತಿ ಮೀರಿ ತಮ್ಮ ಎಲ್ಲ ಹಕ್ಕು ಇದು ಹಂತಗಳನ್ನು ಮೀರಿದ್ರು, ಆ ಟೈಮಲ್ಲಿ ಸ್ವಾಮಿಗಳು ಒಂದು ನಿರ್ಣಯಕ್ಕೆ ಬಂದ್ರು, ಇದು ಯಾಕೋ ಅತಿ ಆಗತ್ತ, ಯಾಕಂದ್ರೆ ನಾನು ಮಠದ್ದು ಘನತೆ ಮತ್ತು ಅಕಸ್ಮಾತ್ ಜನರದ್ದು ಇದು ಅಂತ ತಿಳ್ಕೊಳಕತ್ರ ಕಾನೂನಿಗೆ ಅನ್ಯಾಯ ಮಾಡ್ದಂಗೆ ಆಗ್ತೈತಿ, ಆಮೇಲೆ ಸಮಾಜಕ್ಕೆ ಅನ್ಯಾಯ ಮಾಡ್ದಂಗೆ ಆಗ್ತೈತಿ ಅನ್ನೋ ಉದ್ದೇಶ ಇಟ್ಟುಕೊಂಡು ಸಂಬಂಧಪಟ್ಟಂತ ಅಧಿಕಾರಿಗಳನ್ನ ಭೇಟಿಯಾಗಿ ನಡೆದಿರುವಂತ ವಿಷಯಗಳನ್ನ ತಿಳಿಸಿ ಆ ವ್ಯಕ್ತಿ ಮೇಲೆ ಇವತ್ತು ಆರೋಪಿ ಸ್ಥಾನದಲ್ಲಿದ್ದಾನ ಅವನು, ಅವನ ಮೇಲೆ FIR ಆಗಿದೆ. ಇವತ್ತೇ ನಾವು ಹೋಗಿ CNA ಆಫೀಸಿಗೆ ಹೋಗಿ ಅಲ್ಲಿ ಅದ್ರ ಬಗ್ಗೆ ಏನಾಗಿದೆ ಏನಿಲ್ಲ ಅಂತ ಕೇಳ್ಕೊಂಡು ಬಂದಿದ್ದೀವಿ. ಅದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಆಗ್ತಾ ಇದೆ. ಅವನು ಇನ್ನೂ ಕಸ್ಟಡಿಯಲ್ಲೇ ಇದ್ದಾನೆ. ಕಸ್ಟಡಿಯಲ್ಲಿ ಇದ್ಕೊಂಡು ಅವನಿಂದ ಇನ್ನೂ ವಿಷಯಗಳನ್ನ ಸಂಗ್ರಹಿಸೋದಿದೆ. ಆಮೇಲೆ ಈಗ ಸಂಬಂಧಪಟ್ಟಂತ 82 ಲಕ್ಷಗಳನ್ನ ಅವನಿಂದ ಪೊಲೀಸ್ ಅವರು ರಿಕವರಿ ಮಾಡ್ಕೊಂಡಿದ್ದಾರೆ. ಇನ್ನೂ ಸ್ವಲ್ಪ ದುಡ್ಡು ಬರಬೇಕು. ಯಾಕಂತಂದ್ರೆ ಅದು ಸಮಾಜ ರೀತಿ ಅದನ್ನ ಈ ಮೋಸ ಮಾಡ್ಲಿಕ್ಕೆ ಆಗುದಿಲ್ಲ. ಇವತ್ತಾದ್ರೂ ನಾಳೆ ಅವನು ಕೋರ್ಟ್ನಲ್ಲಾದ್ರೂ ಅದು ಬಂದು ಅದನ್ನ ನಾವು ಕೊಡ್ಲೇಬೇಕು. ಅವನ ತಪ್ಪಿಗೆ ಅವನು ಸರಿಯಾದ ಶಿಕ್ಷೆ ಆಗತ್ತ. ಮತ್ತು ನಾನು ಒಂದು ಭಕ್ತರಲ್ಲಿ ಆಗ್ಲಿ, ಸಮಾಜದಲ್ಲಾಗ್ಲಿ, ಎಲ್ಲ ಕರ್ನಾಟಕ ಜನತೆಯಲ್ಲಾಗ್ಲಿ ಈ ವಿಷಯ ಇಷ್ಟು ದೊಡ್ಡ ವೈರಲ್ ಆಗೈತಂದ್ರೆ ಇವತ್ತ ಒಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ. ಯಾವುದೇ ಕಾರಣಕ್ಕೂ ಯಾರೇ ಭಕ್ತಾದಿಗಳಾಗ್ಲಿ, ಸಮಾಜದಂತ ಉಳಿದಂತಹ ಎಲ್ಲ ಹಿಂದೂ ಸಮಾಜದಂತ ಎಲ್ಲ ಜನರು ಮತ್ತೆ ಎಲ್ಲರೂ ಗುರುಗಳಿಗೆ ಸಪೋರ್ಟ್ ಆಗಿ ನಿಂದಿರ್ಬೇಕು. ಯಾವ ಕಾರಣಕ್ಕಂತ ಹೇಳಿದ್ರ, ಅವರು ತಪ್ಪಿಸ್ತ್ರ ಆಗಿದ್ರು ಅಂತ ಹೇಳಿದ್ರ ಅವ್ರು ಪೊಲಿಟಿಷನ್ಗೆ ಹೋಗ್ತಾ ಇರ್ಲಿಲ್ಲ. ಇದನ್ನ ನೀವು ಮೊದಲು ತಿಳ್ಕೋಬೇಕು. ಮತ್ ತಿಳ್ಕೊಂಡು ಭಕ್ತರಲ್ಲಿ ನಂದೊಂದು ವಿನಂತಿ ಏನಂದ್ರ, ಭಕ್ತರಲ್ಲಿ ಸ್ವಾಮಿಗಳ ಮೇಲೆ ಅವಿಶ್ವಾಸ ನೀವು ಇದು ಮಾಡ್ಕೊಳಕ್ ಹೋಗ್ಬೇಡ್ರಿ. ಸತ್ಯ ಅಸತ್ಯ ಇವತ್ತಲ್ಲಿ ನಾಳೆ ಹೊರಗೆ ಬಂದೇ ಬರುತ್ತೆ. ಅದಕ್ಕೋಸ್ಕರ ಯಾರೋ ಏನೋ ಹೇಳ್ತಾರಂತ ಅನ್ನೋ ಉದ್ದೇಶಕ್ಕೋಸ್ಕರ ಕಿವಿ ಕೊಡಕ್ ಹೋಗ್ಬೇಡ್ರಿ. ನಿಮ್ಮ ಆತ್ಮಸಾಕ್ಷಿಗೆ ಸ್ವಾಮಿಗಳ ಜೊತೆ ನೀವು ಒಡನಾಟ ಮಾಡಿದಿರಿ, ಜನ ಒಡನಾಟ ಮಾಡ್ಯಾರ. ಸಂಸ್ಥೆ ಇದಿಷ್ಟು ಇಷ್ಟು ದೊಡ್ಡದಾಗಿ ಬೆಳಿಬೇಕಂದ್ರೆ, ಸಣ್ಣದಾಗಿ ಬೆಳೆಯಂಗೆ ಒಂದೇನು ಮಾಡ್ಬೇಕಂದ್ರ ನಮ್ಗೆ ಇನಿಷಿಯಲ್ ಸ್ಟೇಜಲ್ಲಿ ಇಷ್ಟು ದೊಡ್ಡ ಮಠ ಕಟ್ಟಕ್ಕಾಗಲ್ಲ. ಆದ್ರೂ ನೀವು ಇವತ್ತು ಇಷ್ಟು ದೊಡ್ಡದಾಗಿ ಬೃಹತ್ ಆಕಾರದಾಗ ಬೆಳೆದತ್ತಂತಂದ್ರ ಅದನ್ನ ಯಾರೋ ತುಳ್ಯಾಕ 100 ಮಂದಿ ನೋಡವ್ರನ್ನ. ಅದಂತೂ ಸಮಾಜದಾಗಂತೂ ಮೇಲೆದ್ದಿದಂತ ಜನರನ್ನ ತುಳಿಯೋದಂತ ಸ್ವಭಾವ ಐತಿ. ಅದೇ ರೀತಿ ಈ ಪ್ರಕರಣದಲ್ಲೂ ಆಗಿದೆ. ಅದಷ್ಟು ಬಿಟ್ಟರೆ ಬೇರೆ ಏನೂ ಆಗಿಲ್ಲ. ಅದಕ್ಕೋಸ್ಕರ ನಾ ಭಕ್ತರಲ್ಲಿ ಇನ್ನೊಂದು ವಿನಂತಿ ಅಂತಂದ್ರೆ, ನೀವೆಲ್ಲಾದ್ರೂ ಒಂದ್ ಸ್ವಲ್ಪ ಯಾವುದೇ ಕಾರಣಕ್ಕಾಗ್ಲಿ ಹೆಂಗಾಗ್ಲಿ ಸ್ವಾಮಿಗಳಿಗೆ ಸಹಕಾರ ಕೊಟ್ಕೊಂಡು ಅವ್ರ ಹಿಂದಿದ್ಕೊಂಡು ಅವ್ರ ಬೆಂಬಲವಾಗಿ ನಿಂತ್ಕೊಂಡು ನೀವು ಈ ಮಠನ ಮುಂದುವರ್ಸ್ಕೊಂಡು ಹೋಗ್ಬೇಕಂತೇಳಿ ನಂದ ವಿನಂತಿ ಪೂರ್ವಕ ನಿಮ್ಮಲ್ಲಿ ಬೇಡಿಕೆ ಐತಿ. ಮತ್ತೆ ಇನ್ನೊಂದ್ಸರಿ ಹೇಳ್ತೀನಿ, ಸಮಾಜದ ಪ್ರತಿಯೊಂದು ಹಿಂದೂ ಸಮಾಜದ ಪ್ರತಿಯೊಂದು ಮಠಾಧೀಶರೇ ಎಲ್ಲರೂ ಭಾಗಿಯಾಗ್ರಿ, ಇಂಥದಕ್ಕೆ ಭಾಗಿಯಾಗ್ರಿ. ಇದು ನಿಮ್ಮ ಜೊತೆನೂ ಆಗ್ಬೋದು ಕೆಲವೊಂದ್ಸರಿ ಈ ರೀತಿ. ಅದಕ್ಕೋಸ್ಕರ ನೀವು ಸ್ವಲ್ಪ ಎಚ್ಚರವಾಗಿರ್ರಿ. ಸ್ವಾಮಿಗಳಿಗೆ ಆದಷ್ಟು ನಿಮ್ಮ ಸಹಕಾರ ಬೇಕು, ಬೆಂಬಲ ಬೇಕು, ಮಾನಸಿಕವಾಗಿ ಅವರಿಗೆ ಬೆಂಬಲ ಬೇಕು. ಅದಕ್ಕೋಸ್ಕರ ನೀವು ಅವರಿಗೆ ಸಹಕಾರವಾಗಿ ನಿಂದಿರ್ರಿ ಅಂತೇಳಿ ಈ ಮೂಲಕ, ಈ ಪ್ರೆಸ್ ಮೀಟ್ ಮೂಲಕ ನಿಮ್ಮ ಸ್ವಾಮಿಗಳಲ್ಲಿ ಎಲ್ಲರ ಜನರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಯಾವುದೇ ರೀತಿ ರಾಜಕೀಯ ಮಾಡ್ದಂಗ, ಯಾರೂ ಆಗ್ಲಿ ರಾಜಕೀಯ ಮಾಡ್ದಂಗ, ಅದಕ್ಕೋಸ್ಕರ ನಿಮಗೆ ಏನೇನ್ ಚಂದ ತಿಳಿತೈತಿ, ನಿಮ್ ಒಳ್ಳೆ ಬುದ್ಧಿಗೆ ಹೆಂಗ್ ತಿಳಿತೈತಿ, ಹಿಂದೂ ಸಮಾಜ ಯಾವ ರೀತಿ ಬೆಳಿತೈತಿ, ಅದನ್ನ ಉಪಯೋಗ ಮಾಡಿಕೊಂಡು ಅದನ್ನ ನೀವು ಸಹಾಯ ಮಾಡ್ರಿ. ಆದಷ್ಟು ಮಟ್ಟಿಗೆ ಸಹಾಯನ ಮಾಡ್ರಿ, ಮತ್ತೇನು ಮಾಡಕ್ ಹೋಗ್ಬೇಡ್ರಿ ನನ್ನ ಅಭಿಪ್ರಾಯ. ಜೊತೆ ಇದ್ರ ಬಗ್ಗೆ ಕೂಲಂಕುಷವಾಗಿ ನಾನು ಕೇಳಿದ್ದೀನಿ, ಈ ರೀತಿ ಯಾಕಾಗಿದೆ, ಏನಾಗಿದೆ, ನಿಮ್ಮಲ್ಲಿ ಆ ರೀತಿ ಏನಾದರೂ ನಿಗೂಢತೆಗಳು ಇದಾವ, ಅಕಸ್ಮಾತ್ ನಿಮ್ಮಲ್ಲಿ ಏನಾದ್ರು ಅಂಜಿಕೆ ಇದೆನಾ ಅಂತ ಕೇಳಿದೆ ನಾನು. ಅವ್ರು ಹೇಳಿದ್ರು, ಇಂಚಿಂಚು ನನ್ನ ಕತ್ತರಿಸಿ ನೀವು ಒಗದ್ರು ನನ್ನ ಪ್ರತಿ ಅಂಶ ಹೇಳೋದನ್ನು ನನ್ನಿಂದ ಯಾವುದೇ ರೀತಿ ತಪ್ಪಾಗಿಲ್ಲ. ಆ ರೀತಿ ಏನಾದ್ರು ತಪ್ಪಿಸಸ್ತ ಅಂತ ಕಂಡು ಬಂದ್ರೆ ನೀವು ಯಾವ ಶಿಕ್ಷೆಗೆ ನನಗೆ ಗುರಿ ಮಾಡ್ತೀರ ಅದಕ್ಕೆ ನಾನು ಬಾಧ್ಯನಾಗಿದ್ದೀನಿ ಅಂತ ನನಗೆ ಸ್ಪಷ್ಟ ಹೇಳಿದ್ರು. ಇವನ್ನ ನಾವು CNA ಆಫೀಸಿಗೆ ಹೋದಾಗ ಅಲ್ಲಿ ಕೇಳಿದ್ದೀನಿ ನಾನು, ಏನಾಗಿದೆ, ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀರಾ, ಎಷ್ಟು ಅವರಿಂದ ನಿಮ್ಗೆ ಏನಾದ್ರು ಕವರ್ ಮಾಡ್ಕೊಳಕ್ಕಾಗೈತಾ, ಏನಾದ್ರು ಆ ರೀತಿ ಏನಾದ್ರು ಸಿಕ್ಕಿದಾವ ನಿಮ್ಗೆ ಅಂತೇಳಿ. ಪೊಲೀಸ್ ಆಫೀಸರ್ ಅವರು ಅದು ಹೇಳಿದಾರೆ, ಅವನಿಂದ ಆ ರೀತಿ ಏನೂ ಸಿಕ್ಕಿಲ್ಲ ಮತ್ತೆ ಏನೂ ಇಲ್ಲ ಅಂತೇಳಿ. ಅದ್ರ ಬಗ್ಗೆ ಸಮಾಜದಲ್ಲಿ ಪ್ರತಿಯೊಬ್ಬರಿಗೂ ಉದ್ಭವಿಸುವಂತ ಪ್ರಶ್ನೆ, ಹೆದರಿಕೆ ಇರ್ಲಿಲ್ಲ ಅಂದ್ರೆ ರೊಕ್ಕ ಕೊಡುವಂತ ಪ್ರಶ್ನೆ ಯಾಕಿತ್ತು ಅಂತ ಹೇಳಿ ಅದ್ರ ಬಗ್ಗೆ ಇವತ್ತು ನಾ ಕ್ಲಿಯರ್ ಮಾಡ್ತೀನಿ ನಿಮ್ಗೆ. ಫಸ್ಟ್ ಒಂದು ಸಂಸ್ಥೆ ಬೆಳೆಸಿ ಅದನ್ನ ದೊಡ್ಡದು ಮಾಡ್ಬೇಕಾದ್ರ ಯಾವ ರೀತಿ ಏನು ಎಷ್ಟು ಕಷ್ಟಗಳನ್ನ ಅನುಭವಿಸಿ ಈ ಸ್ಥಾನಕ್ಕೆ ಬಂದು ಕುತ್ಕೊಂಡಿರ್ತಾರೆ, ಸಮಾಜಕ್ಕೋಸ್ಕರ ಬಂದು ಕುಂತಿರ್ತಾರೆ ಅನ್ನೋದು ನಿಮ್ಗೆ ಗೊತ್ತೈತಿ. ಫಸ್ಟ್ ಈಗ ಎಕ್ಸಾಂಪಲ್ ಹೇಳ್ಬೇಕಂದ್ರ, ನಿಮ್ ಮಗುನೊಂದು ಬೆಳೆಸಿರ್ತೀರಿ, ಯಾರೋ ಒಬ್ಬ ತಗೊಂಡ್ ಹೋಗ್ತಾನ, ಏನೋ ಹೆದರ್ಸ್ತಾನ ಅಂದಾಗ ನಿಮ್ ಎಲ್ಲಾ ಸಂಪತ್ನ ಯಾವ ರೀತಿ ನೀವು ಕೊಟ್ಟು ನಿಮ್ ಮಗನ ಹೆಂಗ್ ಉಳಿಸ್ಕೊಂತಿರಲ್ಲ, ಹಂಗ ಮಠ ಉಳಿಸ್ಕೋಬೇಕು, ನನ್ ಜನರನ್ನ ಉಳಿಸ್ಕೋಬೇಕು ಅನ್ನೋ ಒಂದು ಭಾವನೆಯಿಂದ ಅವರು ಏನೋ ಒಂದು ಸಣ್ಣ ಸಣ್ಣ ಅಮೌಂಟ್ ಕೇಳಿದಾನಂತೆ ಸ್ಟಾರ್ಟಿಂಗ್ ಅಲ್ಲಿ ಕೊಟ್ಟಿದಾರಷ್ಟೇ. ಆಮೇಲೆ ಅದು ಯಾವಾಗ ಬೃಹತ್ ಆಕಾರದಲ್ಲಿ ದೊಡ್ಡದಾಗಿ ಕೂತ್ಕೊಳ್ತಲ್ಲ, ಆ ಟೈಮಲ್ಲಿ ಇದು ತಪ್ಪು, ನಾನ್ ತಪ್ಪೇ ಮಾಡಿಲ್ಲ ಅಂತಂದ ಅವ್ರಿಗೆ ಮನವರಿಕೆ ಆದಾಗ ಅವ್ರು ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದನ್ನ ನೀವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಫಸ್ಟ್ ಅವ್ರು ಮಾಡಿರೋದು ತಮ್ಮ ಹೆದರಿಕೆಯಿಂದ ಅಲ್ಲ, ಅಕಸ್ಮಾತ್ ಯಾರ ದಬ್ಬಾಳಿಕೆಯಿಂದನೂ ಅಲ್ಲ. ಏನಪ್ಪಾ ಅಂದ್ರೆ ಮಠದ ಹಿತಕ್ಕೋಸ್ಕರ ಮತ್ತ ಮಠದ ಭಕ್ತಾದಿಗಳ ಹಿತಕ್ಕೋಸ್ಕರ, ಮಠ ಕೆಟ್ಟ ಹೆಸರು ಬರಬಾರ್ದು ಇಂಥ ಯಾರಾದ್ರೂ. ಯಾಕಂದ್ರೆ ಅವನ ಪ್ರವೃತ್ತಿನ ಆ ರೀತಿ ಐತಿ, it's habitual. ಅವನು ವೃತ್ತಿ ಮಾಡ್ಕೊಂಡನ ಬ್ಲ್ಯಾಕ್ ಮೇಲ್ ಮಾಡೋದನ್ನ, ಮಂದಿಗೆ ಹೆದರ್ಸೋದು, ಇದನ್ನ ವೃತ್ತಿ ಮಾಡ್ಕೊಂಡಂತ ಮನುಷ್ಯ ಅವನು. ಆ ವೃತ್ತಿ ಅಂತವನಿಗೆ ಇಂಥವ್ರನ್ನ ಹೆಂಗ್ ಕ್ಯಾಚ್ ಹಾಕ್ಬೇಕು ಅನ್ನೋದು ಅವನಿಗೆ, ಅದು ಅವನಿಗೆ ಕರಗತ. ಅವನಿಗೆ ಹೆಂಗ ತಲೆಯಿಂದ ಅವ್ರನ್ನ ಹೆಂಗೋ ಮೈಂಡ್ ವಾಶ್ ಮಾಡಿ ಆ ರೀತಿ ದುಡ್ಡು ತಂದು ಅವನ ಕಡೆಯಿಂದ ಕಬಳಿಸ್ಕೊಂಡಿದ್ದಾನ ಅವನು. ನಿಮ್ಗೆ ಒಂದೇ ಮಾತಲ್ಲಿ ಹೇಳ್ಬೇಕಂತಂದ್ರೆ, ಬೆಳಗಾವಿಯಿಂದ ಬಂದಂತ ಪೊಲೀಸ್ ಅಧಿಕಾರಿಗಳ ಜೊತೆ ಪ್ರೆಸ್ ಮೀಟ್ ನಡೆದಿದೆ, ಎಲ್ಲ ಆಗಿದೆ ಅಂತ ಗೊತ್ತಿದೆ. ಬಟ್ ಪ್ರೆಸ್ ಮೀಟ್ ನಡೆದಂತ ಸಾರಾಂಶಗಳ ಬಗ್ಗೆ ನನಗೇನು ಸರಿಯಾಗಿ ಮಾಹಿತಿ ಇಲ್ಲ. ಆದ್ರೂ ಹೇಳಿ ಕೇಳಿದ್ದ ಪಟ್ಟಂತ ಆ ವಿಷಯಗಳನ್ನು ತಿಳ್ಕೊಂಡು ನಾನು ಇವತ್ತು ನಾ ಮಾತಾಡ್ಬೇಕಂತಂದ್ರೆ ಒಂದೇ ಮಾತು, ಸ್ವಾಮೀಜಿ ಪರವಾಗಿ ಪ್ರತಿಯೊಂದು ಡಿಪಾರ್ಟ್ಮೆಂಟ್ನವರು ನಿಂತ್ಕೊಂಡಿದ್ದಾರೆ. ಈ ಪ್ರಕರಣದಲ್ಲಿರುವಂಥ ಪ್ರಕಾಶ್ ಅನ್ನುವಂಥ ಮನುಷ್ಯ, ಅವನು ಆಲ್ರೆಡಿ ಈ ರೀತಿ ಒಬ್ಬ ಇಂಡಸ್ಟ್ರಿ ಮನುಷ್ಯಾಗ ಮತ್ತು ಸಂಬಂಧಪಟ್ಟಂತ ರಾಜಕಾರಣಿಗಳಿಗೆ ಇದೇ ರೀತಿ ದಬ್ಬಾಳಿ ಬೆದರಿಕೆ ಹಾಕೋದು, ಅವ್ರನ್ನ ಬ್ಲ್ಯಾಕ್ ಮೇಲ್ ಮಾಡೋದು, ಈ ರೀತಿ ಮಾಡುವಂಥ ಪ್ರವೃತ್ತಿ ಇರುವಂಥ ಮನುಷ್ಯ ಇದ್ದಾನಂತೇಳಿ ಕೆಲವೊಂದು ಪ್ರೆಸ್ ಮೀಟಿಂದ ಗೊತ್ತಾಗಿದೆ. ಅದಕ್ಕೋಸ್ಕರ ಅದನ್ನೂ ಎಲ್ಲ ಭಕ್ತಗಳು, ಎಲ್ಲ ಮಠಾಧೀಶರು, ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಯಲ್ಲಿರುವಂಥ ಪ್ರತಿಯೊಂದು ಭಕ್ತರು ಇದನ್ನು ಗಮನಕ್ಕೆ ತಗೊಂಡು ಮಠದ ಬಗ್ಗೆ ಒಳ್ಳೆ ಅಭಿಪ್ರಾಯ ಇಟ್ಕೋಬೇಕಂತೇಳಿ ಕೇಳ್ಕೊಳ್ತೀನಿ ನಾನು.
ಅಡ್ವೈಸರ್ ಅವರು ಬೆಳಗಾವದಿಂದ ಬಂದು ಇಲ್ಲಿ APMC police station CPI ಇದು DYSP ಸಾಹೇಬರಿಗೆ ನಾವು ಅವರು ಕೂಡಿ ವಿಚಾರ ಮಾಡೋಕ್ಕಾಗಲಿ DYSP ಸಾಹೇಬರು ಪಾರದರ್ಶಕವಾಗಿ ವಿಷಯಗಳನ್ನು ಹೇಳಿದರು. ಕೆಲವು ವಿಷಯಗಳು ಬಂದು ಈಗ ಸಾಹೇಬರು ಹೇಳಿದರು, ಇನ್ಕಮ್ IGP ಅವರು ಕ್ವಶನ್ ಕೇಳಿದಾಗ ಇಂತಿಂಥ ಉತ್ತರಗಳು ಬಂದು ಅಂತ ಹೇಳಿದರು. ಆದ್ರೆ ಕೆಲವೊಂದು ವಿಷಯಗಳೇನಾದರೂ ಸ್ವಾಮೀಜಿಯವರು ಭಕ್ತರಿಗೆ ಹೇಳ್ಬೋದಿತ್ತಲ್ಲ ಅಂತ ಒಂದು ಕ್ವಶನ್ ಬಂತು. ಭಕ್ತರಿಗೆ ಹೇಳ್ಬೋದಿತ್ತಲ್ಲ, ಇಷ್ಟೆಲ್ಲ ದುಡ್ಡು ಕೊಡೋಕ್ಕಿಂತ ಪೂರ್ವಕ್ಕೆ ಭಕ್ತರಿಗೆ ಹೇಳ್ಬೋದಿತ್ತು, ಭಕ್ತರಿಗೆ ಯಾಕೆ ಹೇಳಲಿಲ್ಲ? ಆದ್ರೆ ಸ್ವಾಮೀಜಿಯವರ ಆತ್ಮವಿಚಾರಗಳನ್ನು ನೋಡ್ಕೊಂಡಿದ್ರೆ ಭಕ್ತರಿಗೆ ಹೇಳಿದರೆ ಮನಸ್ಸು ನೊಂದ್ಕೊಂಡಾರ ಅನ್ನೋದು ಒಂದೇ ಒಂದು ಉದ್ದೇಶದಿಂದ ಭಕ್ತರಿಗೆ ಹೇಳಕ್ಕೆ ಹೋಗಿಲ್ಲ. ತಮ್ಮನ್ನು ತಾವು ಸುಟ್ಕೊಂಡಾರ ವಿನಃ ಅವ್ರು ಭಕ್ತರಿಗೆ ಹೇಳಿ ಮನಸ್ಸು ನೋಯಿಸಬಾರ್ದು ಅನ್ನೋದಕ್ಕೆ ಅವನ ಕ್ರಿಮಿನಾಲಜಿ, ಅವು ಮಾಡ್ತಕ್ಕಂಥ ವಿಚಾರಗಳು, ಅವನೆಲ್ಲ ಇರ್ತಕ್ಕಂಥ ವಾಣಿಗಳು ಸ್ವಾಮೀಜಿಯವರ ಎದೆಯನ್ನು ಲೂಸ್ ಮಾಡ್ಯದ.
ಯಾಕಂತಂದ್ರೆ ಅವು ಮಾತಾಡ್ತಕ್ಕಂಥ ವಾಣಿಗಳೆಲ್ಲ ನಮ್ಗೆ ಬಂದದಾವು. ಆ ವಿಷಯದಿಂದ ಅವರ ಒಂದು ಭಯಬಿದ್ದ ಅವ್ರಿಗೆ ವಿನಃ ದುಡ್ಡು ಕೊಟ್ಟಾರ ಹೊರತಾಗಿ ಅವರು ಅಂಜಿ ಹಿಂಗೆ ಇದನ್ನ ಮಾಡಬೇಕು ಅದನ್ನು ಮಾಡ್ಬೇಕು ಅಂತ ಕೊಟ್ಟ ವಿಷಯ ಏನಲ್ಲ. ದಯಮಾಡಿ ಭಕ್ತಾದಿಗಳಾಗಲಿ, ಇವತ್ತು ಪೊಲೀಸ್ ಇಲಾಖೆಯವರಾಗಲಿ, ಅವ್ರ ಪಾರದರ್ಶಕವಾಗಿ ಸ್ವಾಮೀಜಿಯವ್ರ ಬಗ್ಗೆ ಯಾವುದೂ ಇದಿಲ್ಲ. ಮತ್ತು ಅವ್ರ ಬಗ್ಗೆ ಹನಿ ಟ್ರಾಪ್ ಅಂತ ಹೇಳ್ಕಾರ ಒಂದು ವಿಷಯ ಬಂತು. ಹನಿ ಟ್ರಾಪ್ ವಿಚಾರಗಳನ್ನು ನಾವು ಸಂಶೋಧನೆ ಮಾಡಿ ನೋಡಿದಾಗ ಸ್ವಾಮೀಜಿಯವರು ನಾನು ಇವತ್ತು ಯಾವ ಅಗ್ನಿಯಲ್ಲಿ ನಿಂದ್ರಿಸಿದ್ರು ಕೂಡ ನಾನು ಭಸ್ಮ ಆಗಕ್ಕೆ ತಯಾರದೀನಿ ಅನ್ನೋತಕ್ಕಂಥ ಮಾತನ್ನು ಅವ್ರು ವ್ಯಕ್ತಪಡಿಸಿದರು. ಮತ್ತು ಇದಕ್ಕಿಂತ ಸಾಧನೆ, ಇದಕ್ಕಿಂತ ವಿಚಾರಗಳನ್ನು ನಾವು ಇನ್ನೇನು ಸ್ವಾಮೀಜಿಯವ್ರನ್ನ ಕೇಳ್ತಕ್ಕಂಥದ್ದೈತಿ? ಏನೂ ಇಲ್ಲ, ವಿಷಯಗಳನ್ನು ಎಲ್ಲವೂ ವ್ಯಕ್ತ ದೇಸಾಯಿ ಅವರು ಇದೇ ಹೇಳಿದರು, ಅವರು ಕೂಡ ಪಾರದರ್ಶಕವಾಗಿ ವಿಚಾರಗಳನ್ನು ತಿಳ್ಕೊಂಡು ಹೇಳಿದರು. ಮತ್ತು ನಾವು ಕೂಡ ತಿಳ್ಕೊಂಡಿದ್ದೀವಿ. DYSP ಸಾಹೇಬರು ಚೂರು ಒಳ್ಳೆಯವರು ಅದಾರ, ಗಂಗಲ್ ಸಾಹೇಬ್ರು ಅಂತ ಹೇಳ್ಕಾರ ಅವ್ರು ಕೂಡ ಪಾರದರ್ಶಕವಾಗಿ ಮಾತಾಡಿ ಬಂದಿದ್ದೀನಿ. ಅವರು ಮಠದ ಅಭಿಮಾನಿಗಳದಾರ. ಆದಷ್ಟು ಮಟ್ಟಿಗೆ ಇದು ಯಾವುದೂ ಮುಂದಿಂದ ವಿಷಯಗಳಕ್ಕೆ ಹೆದರುವಂಥದ್ದು ಏನಿಲ್ಲ. ಈಗಾಗಲೇ ನಮ್ಮ ವಕೀಲರು ಹೇಳಿರ್ತಕ್ಕಂಥ ವಿಷಯಗಳನ್ನು, ವಿಚಾರಗಳನ್ನು ತಮಗೆ ವ್ಯಕ್ತಪಡಿಸಿದ್ದಾರೆ. ಮಹಾತ್ಮರು ಕೂಡ ಅಂಥವ್ರಲ್ಲ. ಯಾಕಂದ್ರೆ 30 ವರ್ಷದಿಂದ ನಮಗೆ ನಿರಂತರ ಸ್ವಾಮೀಜಿಯವರ ನಮ್ಮ ಮನೆಗೆ ಬರ್ತಾ ಇದ್ದಾರೆ. ನಿರಂತರವಾಗಿ ನಾವು ಈ ಮಠಕ್ಕೆ ನಡ್ಕೋತಾ ಇದ್ದೀವಿ. ಒಳ್ಳೆಯ ಒಂದು ಅಧ್ಯಾತ್ಮ ಪ್ರವಚನದ ಮೂಲಕ ಪರಮಾತ್ಮನ ದರ್ಶನ ಮಾಡಿದವ್ರು ಯಾರು ಇದ್ರು ಅದು ರಾಮಾರೂಢ. ಯಾಕಂದ್ರೆ ಅಂಥ ಒಂದು ಪ್ರಬುದ್ಧ ಒಳ್ಳೆ ಮಹಾತ್ಮರಿಗೆ ಇಂಥದ್ದೊಂದು ಘಟನೆ ಬಂದದ್ದು ನಮ್ಮ ಭಕ್ತಾದಿಗಳಿಗೆ ಭಾಳಷ್ಟು ನೋವಾಗ್ಯದ. ದುಡ್ಡು ಹೋಗಲಿ, ಎಲ್ಲ ಹೋಗಲಿ, ಆದ್ರೆ ಮಹಾತ್ಮರಿಗೆ ಇಂಥದ್ದೊಂದು ಬಂತಲ್ಲ ಅನ್ನುವಂಥದ್ದೊಂದು ಭಾಳ ನೋವಾಗ್ಯದ. ಆ ನೋವು ನಮಗೂ ಆಗ್ಯದ, ಮಹಾತ್ಮರಿಗೂ ಆಗ್ಯದ. ಆದ್ರೆ ಮಹಾತ್ಮರಿಗೂ ನೋವಾದಂಥದ್ದು ಅವು ಯಾವ ಕಾಲಕ್ಕಾದರೂ ಅವು ಸುಸೂತ್ರವಾಗಿ ಸಾಯುವುದಿಲ್ಲ. ಯಾಕೆ ಒಬ್ಬ ಮಹಾತ್ಮರನ್ನ ಮನಸ್ಸು ನೋಯಿಸಿದವರು ಯಾರೂ ಉದ್ಧಾರ ಆಗಿಲ್ಲ, ಆಗುವುದೂ ಇಲ್ಲ. ಅಂಥ ಒಂದು ವಿಷಯನ ಮಹಾತ್ಮರಿಗೆ ಬಂದು ದೊರಕ್ಯದ. ಅದು ಗುರು ದೊಡ್ಡವದನ, ಹರ ಮುನಿದರೆ ಗುರು ಕಾಯುವ ಆ ಪರಮಾತ್ಮ ಅವ್ರನ್ನ ಕಾದೇ ಕಾಯ್ತಾನೆ. ನಾವು ನೀವು ಯಾರೂ ಇದು ಮಾಡೋದು ಬೇಕಾಗಿಲ್ಲ. ಅಂಥ ಪಾರದರ್ಶಕವಾದಂಥ ಮಹಾತ್ಮರು ನಮಗೆ ಸಿಕ್ಕದಾರ, ಅಂಥವ್ರು ಅದಾರ ಅಂತ ಹೇಳ್ತಾರೆ ನಾನು ವ್ಯಕ್ತಪಡಿಸಿ, ಮಾನವ ಹಕ್ಕುಗಳ ಸಂಸ್ಥೆಯ ವತಿಯಿಂದ ನಾನು ಇಲ್ಲಿ ಬಾಗಲಕೋಟೆಗೆ ಬಂದು ಆಫೀಸ್ಗೆ ಹೋಗಿ DYSP ಸಾಹೇಬ್ರಿಗೆ ಭೇಟಿಯಾಗಿ.
ಗುರುಭ್ಯೋ ನಮಃ. ಇವಾಗ ನಮ್ಮ ಮಠದಲ್ಲಿ ಒಂದು ನಡೆಯಬಾರದಂಥ ಒಂದು ಘಟನೆ ನಡೀತು. ಅದು ಏನು ಅಂತ ಕೇಳಿದರೆ, ನನಗೆ ಯಾರೋ ಗೊತ್ತಿಲ್ಲದಂಥ ಒಬ್ಬ ಅಪರಿಚಿತ ವ್ಯಕ್ತಿ, ನಾನು ಕ್ರೈಮ್ ಬ್ರ್ಯಾಂಚಿನ DSP ಮಾತಾಡ್ತೀನಿ, ADGP ಮಾತಾಡ್ತೀನಿ ಅಂತ ನನಗೆ ಕರೆ ಮಾಡಿ ಅಪಶಬ್ದಗಳಿಂದ ಮಾತಾಡಿ, ನಿನ್ನ ಮೇಲೆ ಹಲವಾರು ಕ್ರೈಮ್ಗಳು ದಾಖಲಾಗಿವೆ, ನಿನಗೆ ನಾನ್ ಬೇಲೇಬಲ್ ವಾರಂಟ್ ಆಗಿದೆ, ನಿನ್ನ ಒದ್ದು ಒಳಗೆ ಹಾಕ್ತಾರೆ, ಅದು ಫೈಲ್ ನನ್ನ ಕಡೆ ಬಂದದಂತ ಉಳಿದಿದೆ, ಅದು ಸಾಬೀತಾದರೆ ಸಾಯುವವರೆಗೆ ಜೈಲಿನಲ್ಲಿ ಇರಬೇಕಾಗ್ತದಂತ ಇಂಥ ಹಲವಾರು ಶಬ್ದಗಳನ್ನು ನನಗೆ ಮಾತಾಡಿ ಹೃದಯ ವಿದ್ರಾವಕವಾಗಿ ನನ್ನ ಎದೆ ಒಡೆದು ನೀರಾಗಿಬಿಡ್ತು. ಆಮೇಲೆ ನಾನು ಶಬ್ದಮುಗ್ಧನಾದೆ ಆ ಮಾತುಗಳನ್ನು ಕೇಳಿ. ಮುಂದೆ ನಿನ್ನ ಮಠದ ಮರ್ಯಾದೆ, ನಿನ್ನ ಮರ್ಯಾದೆ, ಆಮೇಲೆ ಭಕ್ತರಿಗೂ ನಿನಗೂ ವಿರೋಧ ಬರುವಂಗೆ ಮಾಡ್ತೀನಿ, ನನ್ನ ಮಾತು ಈ ಒಂದೇ ಸಲ ಅವ್ರಿಗೆ ಹೇಳಿಬಿಟ್ರೆ ಒಂದು ತಾಸಿನಲ್ಲಿ ನಿನ್ನ ಒದ್ದು ಓಡಿಸ್ತಾರ ಅಂತ ಹಿಂಗೆಲ್ಲ ಅಂದಾಗ ನಾನಂದೆ, ನನ್ನ ಮರ್ಯಾದೆ ಹೋದ್ರೂ ಪರವಾಗಿಲ್ಲ, ಮೂರು ತಲೆಮಾರಿನಿಂದ ಬಂದಂಥ ಸಿದ್ಧಾರೂಢರ ಸಂಪ್ರದಾಯವಾಗಿರತಕ್ಕಂಥ, ಆ ಸಿದ್ಧಾರೂಢರ ಸಮಾನ ಮಠವಾಗಿರತಕ್ಕಂಥ ಈ ರಾಮಾರೂಢರ ಮಠದ ಕೀರ್ತಿ ನನ್ನಿಂದ ಕಳೀಲಿಕ್ಕ ಬಂತಲ್ಲಪ್ಪ, ಇದು ಅಪಕೀರ್ತಿ ಬರ್ತದಲ್ಲ ಅಂತ ತಿಳ್ಕೊಂಡು ನಾನು ಭಾಳಷ್ಟು ಮುಗ್ಧನಾಗಿ ಒಂಥರ ಹುಚ್ಚನಾಗಿ ನನಗೆ ಹಿಪ್ನಾಟಿಸಮ್ ಮಾಡ್ದಂಗೆ ಮಾಡಿದರು. ಈ ಮಠದ ಕೀರ್ತಿ ಕಳ್ಕೋಬಾರದು, ಕಳೀಬಾರದು ನನ್ನಿಂದ ಅಂತ ತಿಳ್ಕೊಂಡು ಅದು ಹಿಪ್ನಾಟಿಸಮ್ ಮಾಡಿದ ಮನುಷ್ಯ ಬಾಯಿ ತಡಿಯಾಗಿ ಅವ ಕುಂದ್ರಂದ್ರೆ ಕೂಡುದು, ಏಳಂದ್ರೆ ಏಳುದು ಹೆಂಗೆ ಮಾಡ್ತಾರೋ ಹಾಗೆ ಅವ್ರು ಕೇಳಿದ್ದಕ್ಕೆ ನಾನು ಹೂವು ಹೂವು ಕೊಡ್ತೀನಿ ಅನ್ಕೊಂತೆ ಹೋಗಿಬಿಟ್ಟೆ. ಆ ಕೀರ್ತಿ ಕಳಿಬಾರ್ದು, ಈ ಮಠದ್ದು ಅಪಕೀರ್ತಿ ಬರಬಾರ್ದು, ಹೂ ಮಾರದಲ್ಲಿ ಹುಲ್ಲು ಮಾರ್ದಂಗೆ ಆಯ್ತಲ್ಲ ನನ್ನಿಂದ ಅಂತ ತಿಳಿದು ಇದು ಒಂದೇ ಭಯದಿಂದ ನಾವು ಹಣ ಕೊಡ್ತೀನಿ ಅಂತ ಒಪ್ಕೊಂಡು ಒಯ್ದು ಹಣ ಕೊಟ್ಟಿನಿ. ಬೇರೆ ಯಾವ ಕಾರಣಗಳು ಇಲ್ಲ. ಎಲ್ಲರಲ್ಲಿ ಇವತ್ತು ಏನು ಮೂಡಿದ ಸಮಸ್ಯೆ ಅಂತ ಕೇಳಿದರೆ, ಭಕ್ತರಿಗೆ ಯಾಕೆ ಹೇಳಿಲ್ಲ, ಇಷ್ಟು ಅಮೌಂಟ್ ಯಾಕೆ ಕೊಟ್ಟರು ಅಂತ. ಭಕ್ತರಿಗೆ ಏನಂತ ಹೇಳಿ ನಾನು ಒಬ್ಬ ಯಾವರೇನ ಗುಂಡ ಏನಾರೇ ಅದಾನಂತ ಹೇಳಿದ್ರೆ ಹೇಳ್ತಿದ್ದೆ, ಅನಾಮಧೇಯ ಕರೆಗಳು ಬಂದ್ರೆ ಹೇಳ್ತಿದ್ದೆ. ಆ್ಯಕ್ಚುಲಿ ಒಬ್ಬರು ದೊಡ್ಡ ಹುದ್ದೆಯಲ್ಲಿರ್ತಕ್ಕಂಥ ಅಥವಾ ದೊಡ್ಡ ಪೊಲೀಸ್ ಇಲಾಖೆಯ ಹುದ್ದೆಯನ್ನು ಬಳಸ್ಕೊತಾ ಇದ್ದಾನೆ, ನಾ ಏನಂತ ಭಕ್ತರಿಗೆ ಹೇಳಿ, ಅವರೇ ಏನು ಮಾಡೋರು ಹೇಳಿದಂದ್ರೆ ಇವತ್ತು ರಾತ್ರಿ ನಿನ್ನ ಕತೆ ಮುಗೀತು ಅಂದ. ಈ ಕಾರಣ ಒಂದರಿಂದಲೇ ಭಯಬಿದ್ದು ನಾ ಹಣ ಕೊಟ್ಟಿನಿ, ನಮ್ಮ ಮಠದ ಕೀರ್ತಿ ಹೋಗಬಾರ್ದು, ಭಕ್ತರಿಗೆ ಯಾರ ಹೆಸರು ಹೇಳ್ಬೇಕು ಏನೋ ನನಗೆ ಗೊತ್ತಾಗಲಿಲ್ಲ, ಹಣ ಕೊಟ್ಟಿದ್ದೆ. ಆಮೇಲೆ ಇಷ್ಟು ಕೊಡಬೇಕಾದ್ರೆ ಏನಾದರೂ ಅವರಲ್ಲಿ ಇಂಥವು ಕಲ್ಮಶಗಳು ಇರಬೇಕು ಅಂತ ಹೇಳಿ ಅಂತ ಜನ ಎಲ್ಲ ತಿಳ್ಕೊಂಡಿದ್ದಾರಲ್ಲ, ಅದನ್ನ ಇವತ್ತು ಕೂಲಂಕುಷವಾಗಿ ವಿಚಾರ ಮಾಡಿ ಅದು ತಪ್ಪಿತಸ್ಥರು ಹೌದು ಅಲ್ಲ ಅಂತ ವಿಚಾರ ಮಾಡಲಿಕ್ಕೆ ಇವತ್ತು ನಮ್ಮ ಮಠಕ್ಕೆ ಅಖಿಲ ಭಾರತದ ಮಾನವ ಹಕ್ಕುಗಳ ಸಂಸ್ಥೆ ಬೆಳಗಾವಿಯ ರಾಜ್ಯ ಕಾರ್ಯದರ್ಶಿಗಳಾದಂಥ ಸದಾನಂದ ಪಾಟೀಲರು ಬಂದಿದ್ದಾರೆ, ನ್ಯಾಯವಾದಿಗಳಾದಂಥ ಶಿವಾನಂದ ಮೂಡಲಗಿಯವರು ಬಂದಿದ್ದಾರೆ, ಹಾಗೆ ಇನ್ನೊಬ್ಬ ಹಿರಿಯ ನ್ಯಾಯವಾದಿಗಳಾದಂಥ ವೆಂಕಟೇಶ್ ಕುಲಕರ್ಣಿ ಅವರು ಬಂದಿದ್ದಾರೆ, ಹಾಗೂ ಮತ್ತು ಭಾರತೀಯ ಮಾನವ ಹಕ್ಕುಗಳ ಸಂಸ್ಥೆಯಿಂದ ಇವತ್ತು ಭೀಮಪ್ಪ ಪೂಜಾರ ಇವರು ರಾಜ್ಯಾಧ್ಯಕ್ಷರು ಬಂದಿದ್ದಾರೆ. ತಾವೆಲ್ಲರೂ ಭಕ್ತರಿದ್ದೀರಿ, ತಮ್ಮೆಲ್ಲರಿಗೂ ನಾನು ಮತ್ತೊಂದು ಸಲ ಧನ್ಯವಾದಗಳನ್ನು ಅರ್ಪಿಸಿ ನಾ ಇನ್ನೊಂದು ಏನು ಹೇಳ್ಬೇಕಂತೀನಿ ಅಂದ್ರೆ, ಜನರಲ್ಲಿ ಇವತ್ತು ಏನು ಸಂಶಯ ಬಂದದಲ್ಲ, ಏನೂ ತಪ್ಪಿರಲಿಲ್ಲ ಅಂದ್ರೆ ದುಡ್ಡು ಯಾಕೆ ಕೊಟ್ಟರು? ಸಣ್ಣ ಮಗುಗೂ ತಿಳಿತದ. ನಾ ಅಂತೀನಿ, ಭಯದಲ್ಲಿ ಬಿದ್ದ ಮನುಷ್ಯನ ಸ್ಥಿತಿ ಅವನಿಗೆ ಗೊತ್ತ, ಬೆಂಕಿಯಾಗಿ ಬಿದ್ದವನ ಸ್ಥಿತಿ ಅವನಿಗೆ ಗೊತ್ತ, ನೀರೊಳಗೆ ಬಿದ್ದವನ ಸ್ಥಿತಿ ಅವನಿಗೆ ಗೊತ್ತ. ಹೆಂಗ ಕಡೆಕಾಗಲಿ ಅನ್ನೋದು ಒಂದೇ ಇರ್ತದೆ ವಿನಃ ಅಪರಾಧ ಮಾಡ್ಯಾನಂತ ಕಲ್ಪಿಸಬಾರ್ದಲ್ಲಿ. ಆ ಅಪರಾಧ ಮಾಡಿದ ವ್ಯಕ್ತಿ ಬೇರೆ ಇರ್ತದ. ಇದು ಎಲ್ಲರೂ ತಿಳ್ಕೊಂಡಾರ. ಆ ಸಂಶಯ ತೆಗೆದೊಗಿರಿ ನೀವು. ಇವತ್ತಿನ ದಿವಸ ಅಪರಾಧ ಮಾಡ್ಯಾನ ಅಂತ ಕಂಡು ಬಂದ್ರೆ ಇವತ್ತು ಪೊಲೀಸ್ ಇಲಾಖೆಯವರು ಅದನ್ನ ಎನ್ಕ್ವೈರಿ ಮಾಡ್ಲಿಕ್ಕೆ ಹಕ್ಕದ. ಇವತ್ತ ಕಾನೂನಿನ ವ್ಯವಸ್ಥೆಯಲ್ಲಿದ್ದಂಥ ಕಾನೂನುವಾದಿಗಳು, ನ್ಯಾಯವಾದಿಗಳು ಅವ್ರು ಮಾಡ್ಲಿಕ್ಕೂ ಹಕ್ಕದ. ಆಮೇಲೆ ಇವತ್ತು ಪ್ರಜೆಗಳು ಕೂಡ, ಸಮಾಜದಲ್ಲಿರ್ತಕ್ಕಂಥ ಸಮಾಜ ಸುಧಾರಕರು ಕೂಡ ಅದನ್ನು ಎನ್ಕ್ವೈರಿ ಮಾಡ್ಲಿಕ್ಕೆ ಹಕ್ಕದ. ನಿಮ್ಮೆಲ್ಲರ ಕೈಯಲ್ಲಿ ನನ್ನ ಹಕ್ಕನ್ನು ಕೊಟ್ಟೀನಿ. ನಾ ತಪ್ಪಿತಸ್ಥ ಅನ್ನುವಂಥದ್ದನ್ನು ನೀವು ಕಂಡು ಹಿಡಿದ್ರಿ ಅಂದ್ರ ನ್ಯಾಯಾಲಯನೂ ನನಗೆ ಶಿಕ್ಷೆ ಕೊಡೋದು ಬೇಡ, ಪೊಲೀಸ್ ಇಲಾಖೆಯವರು ಶಿಕ್ಷೆ ಕೊಡೋದು ಬೇಡ. ನಾನೇ ಸ್ವಂತ ಒಂದು ದೊಡ್ಡ ಚಿತೆಯನ್ನು ನಿರ್ಮಾಣ ಮಾಡಿ ನನ್ನ ಹಗರಣಗಳನ್ನು ಕಂಡು ಹಿಡಿದವರು ನಿಮ್ಮೆಲ್ಲರ ಮುಂದೆ ಸಂತೋಷದಿಂದ ಆ ಚಿತೆಯನ್ನು ಪ್ರವೇಶ ಮಾಡ್ತೀನಿ. ನೇಣಗಂಬಕ್ಕೆ ನಾನೇ ನನ್ನನ್ನು ಅರ್ಪಿಸ್ಕೊಂತೀನಿ. ನೀವು ಯಾರಾದರೂ ಇನ್ನು ಈಗಲ್ಲ, ಒಂದು ದಿವಸ 15 ದಿವಸ ಅಲ್ಲ, ನನ್ನ ದೇಹದಲ್ಲಿ ಪ್ರಾಣ ಇರುತ್ತನ ನನ್ನ ಕಪ್ಪು ಚುಕ್ಕೆಗಳನ್ನು ತೆಗೆದ್ರೆ ಅವತ್ತೇ ನನ್ನ ಪ್ರಾಣ ಕೊಡ್ತೀನಿ ನಾನು. ನಾ ಶಿಕ್ಷೆಗೆ ಒಳಪಡ್ಲಿಕ್ಕೆ ನಾನು ಸದಾ ಸಿದ್ಧ ಇದೀನಿ ಅಂತ ಹೇಳಿ ಒಂದೆರಡು ಮಾತು ಮುಗಿಸ್ತಾ ಇದ್ದೇನೆ.
ಬಾಗಲಕೋಟೆ ನಗರ ವೇಗವಾಗಿ ಬೆಳೆಯುತ್ತಿದೆ. ಆಧುನೀಕರಣವಾದಂತೆ ಬೇಡಿಕೆಗಳು ಬದಲಾಗುತ್ತವೆ. ಹೀಗೆ ಗೃಹ ಅಲಂಕಾರಿಕ ವಸ್ತುಗಳಾದ ಪರಿಸರ ಸ್ನೇಹಿ ಕಿಟಕಿ, ಬಾಗಿಲುಗಳು ಅತ್ಯಾಕರ್ಷಕ ಬೆಲೆಯಲ್ಲಿ ಲಭ್ಯ ಇವೆ. ಕಿಂಜಾ ಸ್ಟೀಲ್ ಡೋರ್ಸ್ನಲ್ಲಿ ಕೇರಳದಲ್ಲಿ ತಯಾರಾಗುವ ಸ್ಟೀಲ್ ಡೋರ್ ಮತ್ತು ಕಿಟಕಿಗಳು ಸೇರಿದಂತೆ ಇತರೆ ಉಪಕರಣಗಳು ಎಆರ್ ಎಂಟರ್ಪ್ರೈಸಸ್ ಪ್ಲೈವುಡ್ ಅಂಡ್ ಹಾರ್ಡ್ವೇರ್ನಲ್ಲಿ ಕೈಗೆಟುಕುವ ದರದಲ್ಲಿ ಸಿಗಲಿದೆ. ಉನ್ನತ ದರ್ಜೆಯ ಉಕ್ಕಿನ ಬಾಗಿಲುಗಳು ಮೊದಲ ಬಾರಿ ನಗರದಲ್ಲಿ ಸಿಗಲಿದೆ. 2009ರಲ್ಲಿ ಆರಂಭವಾದ ಕಿಂಜಾ ದೇಶಾದ್ಯಂತ ಶಾಖೆಗಳು ಆರಂಭವಾಗಿದೆ. ಅದರಂತೆ ಬಾಗಲಕೋಟೆಯಲ್ಲೂ ನೂತನ ಮಳಿಗೆ ಆರಂಭವಾಗಿದ್ದು ಗ್ರಾಹಕರ ಬೇಡಿಕೆ ಈಡೇರಿಸಲಾಗುವುದು ಎನ್ನುತ್ತಾರೆ ಎಆರ್ ಎಂಟರ್ಪ್ರೈಸಸ್ನ ಮಾಲೀಕರು. ಉಕ್ಕಿನ ವಸ್ತುಗಳು ತಾಳಿಕೆ ಬಾಳಿಕೆ ಬರತ್ವೆ, ಇದರ ಸದುಪಯೋಗ ಪಡೆದುಕೊಳ್ಳಿ. ಮನೆ ಮಳಿಗೆಗಳಿಗೆ ಭದ್ರತೆಯನ್ನು ಒದಗಿಸಲಿದ್ದು ಉತ್ಪಾದನಾ ಗುಣಮಟ್ಟ, ಬೆಂಕಿ ನಿರೋಧಕತೆ, ಶೈಲಿ, ದಕ್ಷತೆಯಿಂದ ಕೂಡಿದ್ದು ಗ್ರಾಹಕರನ್ನು ಸೆಳೆಯುತ್ತಿದೆ. ಕಿಂಜಾ ಸ್ಟೀಲ್ ಡೋರ್ ಮತ್ತು ಇತರೆ ಪ್ಲೈವುಡ್ ಉಪಕರಣಗಳಿಗಾಗಿ ಇಂದೇ ಭೇಟಿ ನೀಡಿ. ಸಂಪರ್ಕಿಸಬೇಕಾದ ವಿಳಾಸ: AR Enterprises, Kinja Doors, Anjuman Complex, shop number 34, Hubballi Bypass Road, Navanagar, Bagalkote 587103. ಸಂಪರ್ಕಿಸಬೇಕಾದ ನಂಬರ್ 9483434557 ಹಾಗೂ 8951976837.